karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಪರಿಸ್ಥಿತಿ ತಾವು ಗಮನಿಸ್ತಾ ಇದ್ದೀರಿ. ಸಾವಿರದ ಒಂಬೈನೂರ ಐವತ್ತಾರು ಕರ್ನಾಟಕ ಏಕೀಕರಣ, ಇಡೀ ರಾಜ್ಯ ಪುನರ್ ವಿಂಗಡಣಾ ಸಮಿತಿ ಫಜಲಾಲಿ ಅಂತ ಹೇಳಿ ಅದರ ಅಧ್ಯಕ್ಷರು, ಸದಸ್ಯರುಗಳು ಕೇರಳದ ಪಣಿಕರ್ ಅಂತಲೂ ಒಬ್ರು ಇದ್ರು. ಬಹಳ ಮೇಧಾವಿ, ಅವರ ಬುದ್ಧಿವಂತಿಕೆಗೆ ನಾನು ಗೌರವ ಕೊಡ್ತೀನಿ. ಆದ್ರೆ ಕಾಸರಗೋಡ್ ಅವರಿಂದ ಅಲ್ಲಿ ಸೇರ್ಬಿಡ್ತು ಸ್ವಾರ್ಥ. ಐವತ್ತಾರರಿಂದ ಇಲ್ಲಿವರೆಗೂ ಮೊದಲು ನಂಬೂದಿರಿ ಪಾದ್ ಚೀಫ್ ಮಿನಿಸ್ಟರ್, ಕೇರಳ ಸರ್ಕಾರದ ಕಮ್ಯುನಿಸ್ಟ್ ಪಾರ್ಟಿಯ ಮುಖ್ಯಮಂತ್ರಿ, ಅವರು ಸ್ವಲ್ಪ ಹೆಚ್ಚು ಕಡಿಮೆ ಕಾಸರಗೋಡನ್ನ ಬಿಟ್ಕೊಡತಕ್ಕಂತ ಚಿಂತನೆ ಮಾಡಿದ್ರು. ನಮ್ಮವ್ರು ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿಲ್ಲ. ಅದಾದ್ಮೇಲೆ ಸುಮಾರು ಇತ್ತೀಚೆಗೆ ಅಂದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಮಹಾಜನ್ ವರದಿ, ಮಹಾಜನ್ ವರದಿನಲ್ಲಿ ಕಾಸರಗೋಡ್ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳಿ ಕಾಸರಗೋಡ್ ಕರ್ನಾಟಕ ಸೇರ್ಬೇಕು ಅಂತ ನೇರವಾಗಿ ಹೇಳಿದ್ದಾರೆ. ಬೆಳಗಾವಿ ಕನ್ನಡ ಇರುದು ಅಂತ ಹೇಳಿದ್ದಾರೆ. ಸೊಲ್ಲಾಪುರ, ಅಕ್ಕಲಕೋಟೆ, ಗಜ ಇಂಗ್ಲೇಜ್ ಎಲ್ಲವೂ ಕರ್ನಾಟಕದ್ದು ಅಂತ ಹೇಳಿದ್ದಾರೆ. ಇದು ಒಂದ್ ಕಡೆ ಮರಾಠಿಗಳ ಹಾವಳಿ, ಮತ್ತೊಂದು ಕಡೆ ಕೇರಳದವರು, ಇನ್ನೊಂದು ಕಡೆ ತಮಿಳುನಾಡು, ಕೇರಳ ಕಾಸರಗೋಡು, ಆಂಧ್ರ ಮಡಕಶಿರ. ರಾಘವೇಂದ್ರ ಸ್ವಾಮಿ ದೇವಸ್ಥಾನನು ಕರ್ನಾಟಕ ಸೇರ್ಬೇಕು. ರಾಘವೇಂದ್ರ ಸ್ವಾಮಿಗಳ ಮೂಲ ಕರ್ನಾಟಕದ್ದು. ಶ್ರೀಶೈಲ ಕರ್ನಾಟಕ ಸೇರ್ಬೇಕು, ಆದ್ರೆ ಅದು ಆಂಧ್ರದಲ್ಲಿ ಉಳಿದಿದೆ. ಗಡಿ ಭಾಗ ಮಡಕಶಿರ ಸೇರಿದಂತೆ ಅನೇಕ ಗಡಿ ಭಾಗ ಆಂಧ್ರದಲ್ಲಿ ಉಳಿದಿದೆ. ತಾಳವಾಡಿ, ಹೊಸೂರು ತಮಿಳುನಾಡಿನಲ್ಲಿ ಉಳಿದಿದೆ. ಸುಮಾರು ನಿಮ್ಗೆ ಹೇಳೋದಾದ್ರೆ ಎರಡು ಕೋಟಿಗೂ ಮೇಲೆ ಕನ್ನಡಿಗರು ಗಡಿನಾಡಿನಲ್ಲಿ ಉಳಿದಿದ್ದಾರೆ. ನಾವು ಇವತ್ತು ಮಾತನಾಡ್ತಾ ಇದ್ದೀವಿ, ಇದುವರೆಗೂ ಹೊರನಾಡ ಕನ್ನಡಿಗರ ಪರಿಸ್ಥಿತಿಯನ್ನ ಕೇಳಲಿಲ್ಲ. ಶಾಲಾ ಕಾಲೇಜು ಅವರ ಪರಿಸ್ಥಿತಿ, ಕನ್ನಡ ಸಂಘಟನೆಗಳ ಪರಿಸ್ಥಿತಿ ಕೇಳಲೇ ಇಲ್ಲ. ಈಗ ಬೆಂಕಿ ಬಿದ್ದಾಗ ಬಾವಿ ತೋಡೋದಕ್ಕೆ ಹೊರಟಿದ್ದಾರೆ. ಯಾವ ಕಾರಣಕ್ಕೂ ಕಾಸರಗೋಡ್ ಕೇರಳಕ್ಕಾಗೋದೇ ಇಲ್ಲ. ಕಾಸರಗೋಡ್ ಕರ್ನಾಟಕದ ಅವಿಭಾಜ್ಯ ಅಂಗ. ಕಾಸರಗೋಡ್ನಲ್ಲಿ ಇಷ್ಟೊತ್ತು ಈವರೆಗೂ ನೂರಕ್ಕೆ ನೂರು ಕನ್ನಡವನ್ನು ಮಾತನಾಡ್ತಾರೆ. ಕಾಸರಗೋಡ್ನಲ್ಲಿ ಮಹಾಮಹಿಮರೆಲ್ಲ ಬಂದಿದ್ದಾರೆ. ಕಯ್ಯಾರ ಕಿಣ್ಣಣ್ಣರೈ ಕಾಸರಗೋಡಿನ ಮಹಾಕವಿ, ಅದ್ಭುತ ಭಾರಿ ಅನೇಕ ಮಹನೀಯರುಗಳು ಕಾಸರಗೋಡು ಬಂದಿದ್ದಾರೆ. ಇವತ್ತು ಇದು ಕನ್ನಡ ಬಿಟ್ಟು ತಮಿಳನ್ನ ಕಲಿಬೇಕು ಅಂತ ಹೇಳಿದ್ದು ಇವತ್ತೇ ಅಲ್ಲ, ಸುಮಾರು ವರ್ಷದಿಂದ ಹೇಳ್ತಾ ಇದ್ದಾರೆ ಅವರು. ನಮ್ ಸರ್ಕಾರದವರು ಇವತ್ತವರು ಎಚ್ಚರಿಕೆ ಆಗಿದೆ, ಕಾಸರಗೋಡ್ ಕರ್ನಾಟಕ ಸೇರ್ಬೇಕು, ಇಲ್ಲ ನಾವೇ ಕಾಸರಗೋಡ್ ನುಗ್ತೀವಿ ಅಂತ ಹೇಳ್ಬೇಕು. ಇದು ಶಾಸನಸಭೆಯನ್ನ ಕರೀಲೇಬೇಕು, ರಾಷ್ಟ್ರಪತಿ ಹತ್ರ ನಿಯೋಗ ಹೋಗ್ಬೇಕು, ಸುಪ್ರೀಂ ಕೋರ್ಟ್ ನ್ಯಾಯಾಂಗವಾಗಿ ಹೋರಾಟ ಮಾಡ್ಬೇಕು. ಯಾವ ಕಾರಣಕ್ಕೂ ಕನ್ನಡ ಶಾಲೆಗಳು ಕನ್ನಡ, ಕನ್ನಡ ಬಿಟ್ಟು ಹೋಗೋ ಪ್ರಶ್ನೆ ಇಲ್ವೇ ಇಲ್ಲ. ನಾವು ಕಾಸರಗೋಡು ಗಡಿ ಮಂಗಳೂರು ಕಡೆಯಿಂದ, ಈ ಮೈಸೂರು ಕಡೆಯಿಂದ ವಯನಾಡು ಗಡಿ ಸುಲ್ತಾನ್ ಬತೇರಿ ಭಾರಿ ಹೋರಾಟ ಆರಂಭ ಮಾಡ್ತೇವೆ. ನಾಳೆ ಕಾರ್ಯಕ್ರಮವನ್ನ ಬಿಡುಗಡೆ ಮಾಡ್ತೀವಿ. ಹನ್ನೆರಡನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜಭವನ ಮುತ್ತಿಗೆ, ರಾಜಭವನದ ಮುಂದೆ ಹೋರಾಟ. ಕಾಸರಗೋಡ್ ಕರ್ನಾಟಕ ಸೇರ್ಬೇಕು ಅಂತ ಬಿಡಿ ನಮಗೆ ಕರ್ನಾಟಕಕ್ಕೆ.